ಭವಬಂಧನ ಕಳೆಯುವನ್ವರ್ಥ ಸ್ವಯಂ ಕೇಶಲೋಚನ. ಜೈನ ಮುನಿಗಳದು ಕಠೋರ ಶಿಸ್ತಿನ ಜೀವನ. ದೇಹ ದಂಡನೆಯಲ್ಲಂತೂ ಜೈನರಿಗೆ ಜೈನರೇ ಸಾಟಿ. ಜೈನ ಮುನಿಯೊಬ್ಬರ ದೇಹ ದಂಡನೆಗೆ ಜನತೆ ಇತ್ತೀಚೆಗೆ ಸಾಕ್ಷಿಭೂತವಾಯಿತು. ಹಲವಾರು ಜನರ ಜೊತೆಗೆ ನಾನೂ ಆ ಸ್ಥಳದಲ್ಲಿ ಇದ್ದೆ. ನನ್ನ ಜೀವನದಲ್ಲಿ ಅದೊಂದು ಬಹು ವಿಶೇಷವಾದ ಕಾಲ. ಕರಾವಳಿಯ ಭಾಗದಲ್ಲಿ ತಮ್ಮ ಪಾದಸ್ಪರ್ಶದಿಂದ ಧರ್ಮಜಾಗೃತಿ ಉಂಟು ಮಾಡುತ್ತಿರುವ ಪರಮಪೂಜ್ಯ 108 ಏಲಾಚಾರ್ಯ ಶ್ರೀ ಪ್ರಸಂಗ ಸಾಗರ ಮಹಾರಾಜರು ತಮ್ಮ ಪವಿತ್ರ ಕರಕಮಲಗಳಿಂದ ಸ್ವಯಂ ಕೇಶಲೋಚನ ಮಾಡಿಕೊಂಡು ಧರ್ಮಚಕ್ರವನ್ನು ಇನ್ನಷ್ಟು ಪಾವನಗೊಳಿಸಿದ ಪುಣ್ಯಗಳಿಗೆಯದು. ದಿನದಲ್ಲಿ ಒಂದೇ ಹೊತ್ತು ನಿಂತೇ ಆಹಾರ ಸ್ವೀಕರಿಸಿ, ಕೈಗಳಲ್ಲಿ ಕಮಂಡಲ, ಪಿಂಚಿ ಹಿಡಿದು ಎಲ್ಲೆಂದೆಲ್ಲಿಗೂ ಪಾದಯಾತ್ರೆ. ಇದು ಸರ್ವಸಂಗ ಪರಿತ್ಯಾಗಿ ದಿಗಂಬರ ಜೈನ ಮುನಿಗಳ ಬದುಕಿನ ವೈಶಿಷ್ಟ್ಯ. ಸ್ವಯಂ ಕೇಶಲೋಚನವೂ ಅವರ ಸನ್ಯಾಸದ ಭಾಗ. ಹಳದಿಪುರದ ಸಾಲಿಕೇರಿ ಸಮೀಪದ ಭಗವಾನ್ 1008 ಶ್ರೀ ವಿಮಲನಾಥ ಸ್ವಾಮಿ ಪಂಚಕ್ಷೇತ್ರಪಾಲ ಮಹಾಮಾತೆ ಪದ್ಮಾವತಿ ಅಮ್ಮನವರ ದಿಗಂಬರ ಜೈನ ಬಸದಿಯ ಸಮೀಪ ನಡೆದ ಈ ಕೇಶಲೋಚನ ನಿಜಕ್ಕೂ ದಿಗ್ಭ್ರಾಂತಿ ಉಂಟುಮಾಡಿತು. ಮುಖದಲ್ಲಿ ಯಾವುದೇ ನೋವಿನ ಭಾವವಿಲ್ಲದೆ ಕೂದಲನ್ನು ತಾವೇ ಕಿತ್ತು ಬೀಸಾಡುವ ಆ ಸನ್ಯಾಸ ಅದೆಂತಹ ಘೋರ ಸನ್ಯಾಸ ಎನಿಸಿದ್ದು ಸುಳ್ಳಲ್ಲ. ದಿಗಂಬರ ಜೈನ ಪರಂಪರೆಯಲ್ಲಿ ಕೇಶಲೋಚನ ಬಹುಮಾನ್ಯ ಸ್ಥಾನವನ್ನು ಹೊಂದಿದೆ. ಸ್ವಂತ ಕೈಗಳಿಂದ ತಲೆಯ ಕೂದಲನ್ನು ಕಿತ್ತು ದೇಹದ ಮೇಲೆ ಇರುವ ಮೋಹ ಮಮತೆಯನ್ನು ತ್ಯಜಿಸುವ ಕ್ರಿಯೆ ಇದು. ಇದು ಕೇವಲ ಬಾಹ್ಯ ಕ್ರಿಯೆಯಲ್ಲ, ಆಂತರಿಕ ವೈರಾಗ್ಯ, ತಪಸ್ಸು ಮತ್ತು ಆತ್ಮಶುದ್ಧಿಯ ಮಹಾಚಿಹ್ನೆಯಾಗಿದೆ ಎನ್ನುತ್ತಾರೆ ಶ್ರೀಗಳು. ಇವರ ಸನ್ಯಾಸದಲ್ಲಿ ಕೂದಲು ಕೂಡ ಪರಿಗ್ರಹ ಎಂದು ಪರಿಗಣಿಸಲಾಗಿದೆ. ಮುನಿರಾಜರು ತಮ್ಮ ಕೈಗಳಿಂದ ಕೇಶಲೋಚನ ಮಾಡುವ ಮೂಲಕ ಅತಿ ಸೂಕ್ಷ್ಮ ಬಾಂಧವ್ಯಗಳನ್ನು ತ್ಯಜಿಸಿದ್ದಾರೆ ಎಂಬ ಸಂದೇಶವನ್ನು ಈ ಮೂಲಕ ಕೊಡುತ್ತಾರೆ. ಜೊತೆಗೆ ಕೇಶಲೋಚನದ ವೇಳೆ ಅನುಭವಿಸುವ ನೋವಿನ ಮೂಲಕವಾದ ಕ್ರೋಧ, ಮಾನ, ಮಾಯೆ, ಲೋಭ ಇವುಗಳ ಶಮನವಾಗುತ್ತದೆ ಎಂಬುದು ಅವರ ಹೇಳಿಕೆ. ಜೈನ ದಿಗಂಬರ ಸನ್ಯಾಸಿಗಳಾದ ಪರಮಪೂಜ್ಯ 108 ಏಲಾಚಾರ್ಯ ಶ್ರೀ ಪ್ರಸಂಗ ಸಾಗರ ಮಹಾರಾಜರು ತಮ್ಮ ಪವಿತ್ರ ಕರಕಮಲಗಳಿಂದ ಸ್ವಯಂ ಕೇಶಲೋಚನ ಮಾಡಿಕೊಂಡಿದ್ದು ನೋಡಿದರೆ ಇದು ವೈರಾಗ್ಯದ ಪಾವನ ಅಭಿವ್ಯಕ್ತಿ. ಇದು ಪರಮ ವೈರಾಗ್ಯ ಮತ್ತು ಅಪಾರ ತಪಸ್ಸಿನ ಜೀವಂತ ಪ್ರತೀಕ ಎಂದೆನಿಸು ಸುಳ್ಳಲ್ಲ. ಭಕ್ತರು ಹಾಗೂ ಅಭಿಮಾನಿಗಳು ದೇವಪ್ರಾರ್ಥನೆ, ಮಂತ್ರಘೋಷಗಳನ್ನು ಒಂದೆಡೆ ಪಠಣ ಮಾಡುತ್ತಿದ್ದರೆ, ಇನ್ನೊಂದೆಡೆ ಕೈಗೆ ಬೂದಿಯನ್ನು ಬೆಳೆದುಕೊಳ್ಳುತ್ತಾ ತಲೆ ಕೂದಲನ್ನು ತಾವೇ ಕೀಳುತ್ತಾ ಹೋಗುವ ಆ ದೃಶ್ಯಾವಳಿ ಒಮ್ಮೆ ಎಂಥವರನ್ನಾದರೂ ಕರಗಿಸಿಬಿಡಬಲ್ಲದು. ಈ ಪ್ರಕ್ರಿಯೆಗೆ ಶಾಸ್ತ್ರಗಳ ಪ್ರಮಾಣವೂ ಇದೆ ಎನ್ನಲಾಗುತ್ತದೆ. ಆಗಮ ಗ್ರಂಥಗಳಲ್ಲಿ ಕೇಶಲೋಚನದ ಮಹತ್ವವನ್ನು ವಿವರಿಸಿದ್ದು, ನಿಜವಾದ ಶ್ರಮಣರು ತಮ್ಮ ಜಟೆಯನ್ನು ಸ್ವಂತವಾಗಿ ಕೀಳುತ್ತಾರೆ, ಬಟ್ಟೆಯನ್ನು ತ್ಯಜಿಸುತ್ತಾರೆ ಮತ್ತು ಅಹಿಂಸಾ ಪಥವನ್ನು ಅನುಸರಿಸುತ್ತಾರೆ ಎಂದಿದ್ದಾರಂತೆ. ಭಗವತಿ ಆರಾಧನೆ ಗ್ರಂಥದಲ್ಲಿ ಕೂಡ ಮುನಿಗಳ ಕರ್ತವ್ಯಗಳಲ್ಲಿ ಕೇಶಲೋಚನದ ವಿಶೇಷ ಸ್ಥಾನವನ್ನು ಸೂಚಿಸಲಾಗಿದೆ. ಜೊತೆಗೆ ಮುನಿರಾಜರು ಕಾಲಕಾಲಕ್ಕೆ ಕೇಶಲೋಚನ ಮಾಡುವ ಅಗತ್ಯವನ್ನು ನಿರೂಪಿಸಲಾಗಿದೆ.
ಇಂದು ಪರಮಪೂಜ್ಯ 108 ಏಲಾಚಾರ್ಯ ಶ್ರೀ ಪ್ರಸಂಗ ಸಾಗರ ಮಹಾರಾಜರು ಮಾಡಿದ ಕೇಶಲೋಚನ ನಮಗೆ ಆತ್ಮಪರಿಶುದ್ಧಿಗಾಗಿ ಅತ್ಯಂತ ಉನ್ನತವಾದ ಪ್ರೇರಣೆ ನೀಡುತ್ತದೆ. ನಾವು ನಮ್ಮ ಆಂತರಿಕ ಮೋಹ, ರಾಗ, ದ್ವೇಷ, ಅಹಂಕಾರಗಳೆಂಬ ಕೂದಲುಗಳನ್ನು ಕಿತ್ತೆಸೆದು ಸಜ್ಜನರಾಗಬೇಕೆಂದು ಕರೆ ನೀಡುತ್ತದೆ. ಕರ್ನಾಟಕದ ಕ್ರಾಂತಿಕಾರಿ ಸಂತನೆನಿಸಿಕೊಂಡ ಇವರ ಈ ಕಾರ್ಯ ನಿಜಕ್ಕೂ ಮೈಮನ ರೋಮಾಂಚನವಾಗುವಂತೆ ಮಾಡಿತು. ಕೇಶಲೋಚನದ ಈ ಪಾವನ ದೃಶ್ಯಗಳು ನಮ್ಮ ಹೃದಯದಲ್ಲಿ ವೈರಾಗ್ಯದ ಸುಗಂಧ ಹರಡಲಿ ಮತ್ತು ನಮಗೂ ಮೋಕ್ಷ ಮಾರ್ಗವನ್ನು ಸುಲಭಗೊಳಿಸಲಿ ಎಂದು ಬೇಡಿಕೊಂಡ ಭಕ್ತಗಣಗಳ ಆ ಮನ ಬಹು ವಿಶೇಷ ಕಂಡಿತು. ಮೋಹ ಮಮತೆಗಳನ್ನು ತೊರೆವ ಹಾಗೂ ಮಹಾವೈರಾಗ್ಯದ ಆ ಜೀವ ಅದೆಷ್ಟು ಕಠಿಣ ತಪಸ್ಸಿಗೆ ಸಿದ್ಧವಾಗಿದೆ ಅಲ್ಲವೇ? ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.